ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ನಾನು ಇಲ್ಲಿ ಹಬ್ಬದ ದಿನ ಮತ್ತೆ ಅವತ್ತಿನ ಹಿಂದಿನ ದಿನ ಹೇಗಿತ್ತು, ನಾನು ಹಬ್ಬ ಮಾಡಿದ್ದು ಬುಧವಾರ ಮಾಡಿದ್ವಿ. ಸೊ ಹಾಗಾಗಿ ಮಂಗಳವಾರ ಮತ್ತೆ ಬುಧವಾರ ಹೇಗಿತ್ತಂತ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡದಲೇ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಸಪೋರ್ಟ್ನ ಕೊಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ತಾ ಹೋಗಿ, ಪುಟ್ಟದಾಗಿ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ವಿಡಿಯೋನ ಕೊನೆಯವರೆಗೂ ನೋಡ್ಕೊಂಡು ಬನ್ನಿ. ಸೊ ನಾವಿಲ್ಲಿ ರಾಮ ಮಂದಿರದ ಹತ್ರ ಹೋಗಿ ಅಲ್ಲಿ ಒಂದು ಗ್ರೌಂಡ್ ಇದೆ. ಸೊ ರಾಮ ಮಂದಿರ ಗ್ರೌಂಡ್ ಅಂತಾನೆ ಹೇಳ್ತಾರೆ. ಅಲ್ಲಿ ಹೋಗ್ಬಿಟ್ಟು ನಾವು ಪಟಾಕಿ ತಗೊಂಬರೋಣ ಅಂತ ಅಂದ್ಬಿಟ್ಟು ಹೋದ್ವಿ. ತುಂಬಾನೇ ಜಾಸ್ತಿ ಜನ ಇದ್ರು. ನಾವು ಹೋಗಿದ್ದ ದಿನ ಲೇಟ್ ಆದ್ರೂನು ಮಂಗಳವಾರ ಅಷ್ಟು ಜನ ಇದ್ರು. ಸೊ ಅಲ್ಲಿ ನಮ್ಗೆ ಯಾವ್ಯಾವ್ದೆಲ್ಲ ಬೇಕಂತ ಹೇಳ್ಬಿಟ್ಟು ಬಾಕ್ಸ್ ಎಲ್ಲ ತಗೊಳ್ಳಿಲ್ಲ. ಸೊ ಜಾಸ್ತಿ ಸೌಂಡ್ ಆಗ್ಬಾರ್ದು, ಆದ್ರೂ ಮಕ್ಳಿಗೆ ಪಟಾಕಿ ಹೊಡೆದಿದ್ದೀನಿ ಅನ್ನೋ ಒಂದು ಖುಷಿ ಸಿಗ್ಬೇಕಂತ ಹೇಳ್ಬಿಟ್ಟು ಪುಟ್ಟದಾಗಿ ಫ್ಲವರ್ ಪಾಟ್ ಅಂತೆ, ಅಲ್ಲಿಂದ ಬಿಜಿಲಿ ಪಟಾಕಿ ಹಾಗೆ ಹೀಗೆ ಏನೇನೋ ತಗೊಂಡ್ರು ಸ್ವಲ್ಪ ನನ್ ಮಕ್ಳು, ಅದನ್ನೆಲ್ಲ ತಗೊಂಡ್ರು. ಹಾಗೆ ನನ್ನ ಒಂದು ವಾಚ್ಗೆ ಸ್ಕ್ರೀನ್ ಗಾರ್ಡ್ ಹೊರಟೋಗ್ಬಿಟ್ಟಿತ್ತು, ಅದನ್ನು ಕೂಡ ಬೋಟ್ ಶಾಪ್ ಹತ್ರ ಹೋಗಿ ಅಲ್ಲೇ ನಿಯರ್ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ಹಾಕಿಸ್ಕೊಂಡ್ ಬರ್ತಾ ಇದ್ವಿ. ಆಲ್ರೆಡಿ ಅಮ್ಮ ಇವರೆಲ್ಲ ಹಬ್ಬ ಮಾಡ್ಬಿಟ್ಟಿದ್ದಾರೆ ನೋಡಿ ಅಂತ ಹೇಳ್ತಾ ಇದ್ರು. ಸೊ ವಾಚ್ಗೆ ನಾವು ಮೊಬೈಲ್ ಸ್ಕ್ರೀನ್ ಗಾರ್ಡ್ಗಿಂತ ವಾಚ್ ಸ್ಕ್ರೀನ್ ಗಾರ್ಡ್ ಇಷ್ಟೇ ಇಷ್ಟಿದೆ, ಅದಕ್ಕೆ ಅಷ್ಟೊಂದ್ ಜಾಸ್ತಿ ರೇಟ್ ಹೇಳ್ತಿರಲ್ಲ ಅಂತ ನಾನು ಅವ್ರನ್ನ ಕೇಳ್ತಾ ಇದ್ದೆ. ಏನು ಮಾಡಂಗಿಲ್ಲ, ಅವ್ರು 200 ರುಪೀಸ್ ಕಡಿಮೆ ನಾನು ಹಾಕದೇ ಇಲ್ಲ ಅಂತ ಹೇಳಿದ್ರು. ಏನ್ ಮಾಡಂಗಿಲ್ಲ. ಸೊ ಅದಕ್ಕೆ ಬೇರೆ ಕಡೆ ಎಲ್ಲೋ ಹಾಕ್ಸೋದು ಐಡಿಯಾಸ್ ನನಗಿರ್ಲಿಲ್ಲ, ಆದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು 200 ರುಪೀಸ್ ಕೊಟ್ಟು ಅವ್ರ ಕೈಲಿ ವಾಚ್ಗೆ ಸ್ಕ್ರೀನ್ ಗಾರ್ಡ್ ಹಾಕಿಸ್ಕೊಂಡ್ ಬಂದಿದ್ದಾಯ್ತು. ನನ್ ಮಕ್ಳು ಏನೆಲ್ಲ ಪಟಾಕಿ ತಗೊಂಡ್ ಬಂದಿದೀವಿ ಅಂತ ಹೇಳ್ಬಿಟ್ಟು ಓಪನ್ ಮಾಡಿ ನೋಡ್ತಾ ಇದ್ರು. ಬಿಜಲಿ ಪಟಾಕಿ ಅಂತೆ, ಅಲ್ಲಿಂದ ಇದೇನೋ ಪಾಪ್ ಪಟಾಕಿ ಅಂತ ನನ್ ಮಕ್ಳಿಗೆ ತುಂಬಾ ಇಷ್ಟ, ಅದನ್ನ ಪಾಪ್ ಪಟಾಕಿ, ಹಾಗೆ ಭೂಚಕ್ರ ತಗೊಂಡ್ ಬಂದಿದ್ರು. ಸೊ ಒಂದಷ್ಟು ಸುಸುರು ಬತ್ತಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಏನೇನೋ ಒಂದಷ್ಟು ತಗೊಂಡ್ ಬಂದಿದ್ರು. ಸೊ ಸ್ವಲ್ಪ ಸೌಂಡ್ ಬರೋಂತಹ ಪಟಾಕಿಗಳನ್ನೆಲ್ಲ ಅವಾಯ್ಡ್ ಮಾಡಿದ್ವಿ. ಬಟ್ ಇನ್ನ ಪುಟ್ ಪುಟ್ ಮಕ್ಕಳಲ್ವಾ, ಅವ್ರಿಗೆ ಅಷ್ಟೊಂದು ದೊಡ್ಡ ಪಟಾಕಿಗಳನ್ನೆಲ್ಲ ಕೊಡ್ಸೋದ್ ಬೇಡ ಅಂತ ಹೇಳಿ ಇದೇ ಸ್ವಲ್ಪ ಡೇಂಜರು. ಆದ್ರೂನು ಎಲ್ರು ಪಟಾಕಿ ಹೊಡಿಬೇಕಾದ್ರೆ ಈ ಮಕ್ಳಿಗೂ ಕೂಡ ನಾನು ಹೊಡಿಬೇಕು ಅಂತ ಅಂದ್ಬಿಟ್ಟು ತುಂಬಾ ಆಸೆ ಇರುತ್ತೆ ಅಂತ ಹೇಳ್ಬಿಟ್ಟು ಒಂದಷ್ಟು ಪಟಾಕಿ ಕೊಡಿಸ್ಕೊಂಡ್ ಬಂದಿದ್ದಾಯ್ತು. ಆದ್ರೆ ನಮ್ ರೋಡಲ್ಲಿ ನಿಂತ್ಕೊಂಡು ಯಾವ ಕಡೆ ಸೈಡು ಎಲ್ಲಿ ನಿಂತ್ಕೊಂಡು ನೋಡಿದ್ರು ಕೂಡ ಬರೀ ಹೊಗೆನೆ ತುಂಬಿಕೊಂಡಿತ್ತು, ಅಷ್ಟು ಪಟಾಕಿ ಹೊಡಿತಾ ಇದ್ರು. ಅದ್ 1 o'clock ಆದ್ರೂ ಕೂಡ ಪಟಾಕಿ ಹೊಡಿತಾನೆ ಇರೋರು. ಸೊ ಅದ್ರ ಜೊತೆಗೆ ನನ್ನ ಮಗಳಿಗೆ ಒಂದು ಡ್ರೆಸ್ ರೆಡಿ ಮಾಡ್ಬೇಕಾಗಿತ್ತು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಸಿಂಪಲ್ ಆಗಿ ನಂದೊಂದು ಹಳೆ ಸೀರೆಗೆ ಒಂದು ಹೊಸ ಲುಕ್ ಕೊಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದ್ವಿ. ಬಟ್ ತುಂಬಾನೇ ಚೆನ್ನಾಗ್ ಕಾಣಿಸ್ತಿತ್ತು ಅವಳಿಗೆ, ನನ್ಗನ್ಸಿದ್ದು. ಹೇಗ್ ಕಾಣಿಸ್ತಿತ್ತು ಅಂತ ಅಂದ್ಬಿಟ್ಟು ನೀವು ಕೂಡ ಹಾಗೆ ಕಾಮೆಂಟ್ ಮೂಲಕ ತಿಳಿಸ್ತಾ ಹೋಗಿ. ಸೊ ಪುಟ್ಟದಾಗಿ ಅವಳಿಗೆ ಲಂಗ ಬ್ಲೌಸ್ ಅಥವಾ ಮಿಡಿ ಸ್ಕರ್ಟ್ ಈ ತರದ್ ಏನಾದ್ರೂ ಹಾಕಿದ್ರೆ ಅವಳು ತುಂಬಾ ಇಷ್ಟಪಟ್ಟು ಟ್ರೆಡಿಷನಲ್ ಆಗಿ ರೆಡಿ ಆಗ್ತಾಳೆ. ನೈಟ್ ಎಲ್ಲ ಇದನ್ನೆಲ್ಲ ರೆಡಿ ಮಾಡ್ತಾ ಕಿಚನ್ ಎಲ್ಲ ಕ್ಲೀನ್ ಮಾಡೋದು ಹಾಗೆ ಉಳ್ಕೊಂಡ್ಬಿಡ್ತು ಹಬ್ಬದ ದಿನ. ಸೊ ಕಿಚನ್ ಈ ಸ್ಥಿತಿಲಿ ಇತ್ತು ಬೆಳಗ್ಗೆ ಎದ್ದ ತಕ್ಷಣ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಪಾತ್ರೆ ಎಲ್ಲ ನೈಟ್ ತೊಳೆದೇ ಇಲ್ಲ, ನನ್ನ ಮಗಳದ್ದು ಡ್ರೆಸ್ ಎಲ್ಲ ರೆಡಿ ಮಾಡ್ತಾ ಇದ್ದೆ ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲ ಹಾಗೆ ಇತ್ತು. ಟಿಫನ್ ಮಾಡಿರೋದ್ರಿಂದ ಹಿಡಿದು ಜಾರು ಅದು ಇದು ಏನೇನೆಲ್ಲ ನೈಟಿಂದು ಪಾತ್ರೆ ಅದನ್ನಷ್ಟು ಇತ್ತು. ಅದೆಲ್ಲವನ್ನು ಕ್ಲೀನ್ ಮಾಡಿ ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ನನ್ನ ಮಗ ಬೆಳಗ್ಗೆ ಬೆಳಗ್ಗೆನೆ ಬಂದು ನಾನು ಬಿಜ್ಲಿ ಪಟಾಕಿ ಹೊಡಿತೀನಿ ಅಂತ ಹೇಳ್ಬಿಟ್ಟು ಹೊಡಿತಾ ಇದ್ದಾನೆ ನೋಡಿ. ಇಲ್ಲಿ ನೈಟ್ ಅಷ್ಟೇ ಹೊಡಿಬೇಕು ಬಾ ಜಾಣಿ ಅಂತ ಅಂದ್ರೆ, ಇರಿ ಅಮ್ಮ ನೈಟ್ ನನಗೆ ಬೇಜಾರಾಗುತ್ತೆ ಹೊಡಿಯೋದಕ್ಕೆ, ಇವಾಗ್ಲೂ ಒಂದ್ ಎರಡು ಪಟಾಕಿ ಹೊಡೆದ್ಬಿಟ್ಟು ಬಂದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಡೇ ಟೈಮಲ್ಲೇ ನನ್ ಮಗ ಪಟಾಕಿ ಹೊಡಿಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದ. ಆಮೇಲೆ ಹಬ್ಬದ ದಿನ ನನ್ ಮಕ್ಳು ನಾನು ಪೂಜೆ ಎಲ್ಲ ಮಾಡ್ತಾ ಇದ್ದೆ. ಅವಾಗ ಅವ್ರ ಅಪ್ಪನ ಜೊತೆ ಸೇರ್ಕೊಂಡು ನಾನು ಪಟಾಕಿ ಹೊಡಿತೀನಿ ಅಂತ ಹೇಳ್ಬಿಟ್ಟು ಮಗ ಅಪ್ಪ ಮಗ ಎಲ್ರು ಸೇರ್ಕೊಂಡು ಪಟಾಕಿ ಹೊಡಿತಾ ಇದ್ರು. ಸೊ ಎಷ್ಟೇ ಹೇಳಿದ್ರು ಮಕ್ಳಿಗೆ ಈ ಒಂದು ಎನ್ವೈರ್ನ್ಮೆಂಟ್ ಹಾಳಾಗುತ್ತೆ ಕಂದ, ಅಷ್ಟೊಂದ್ ಪಟಾಕಿ ಹೊಡಿಬಾರ್ದು ಅಂತ ಹೇಳಿದ್ರು. ಅವ್ರಿಗೆ ಏನೋ ಒಂಥರ ಖುಷಿ, ಎಲ್ರು ಹೊಡಿತಿದಾರೆ ನಾವು ಹೊಡಿಬೇಕಲ್ವಾ, ಅವ್ರು ಅಷ್ಟೊತ್ತು ಹೊಡಿತಾರೆ ಪಟಾಕಿನ, ನಾವು ಸ್ವಲ್ಪ ಹೊತ್ತಾದ್ರೂ ಪಟಾಕಿ ಹೊಡಿಯೋಣ ಅಲ್ವಾ ಅಂತ ಹೇಳ್ಬಿಟ್ಟು ಪಟಾಕಿ ಹೊಡಿತಾ ಇದ್ರು. ಸೊ ಎಷ್ಟೊಂದು ಹೊಗೆ ಬರ್ತಿದೆ ನೋಡು ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ತೋರಿಸ್ತಾ ಇದ್ದೆ. ಒಂದ್ ಪಟಾಕಿ ಹೊಡೆದ್ರೆ ಸಾಕು ಎಷ್ಟೊಂದ್ ಪಟಾಕಿ ಬರುತ್ತೆ, ಅದ್ರಲ್ಲಿ ಎಷ್ಟೊಂದ್ ಜನ ಪಟಾಕಿ ಹೊಡಿತಾರೆ, ನಾವ್ ಆದಷ್ಟು ಸ್ವಲ್ಪ ಕಡಿಮೆ ಹೊಡಿಯೋಣ ಅಂತ ಹೇಳ್ಬಿಟ್ಟು ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ. ಸೊ ನಮ್ಮ ಎನ್ವೈರ್ನ್ಮೆಂಟ್ ನಾವೇ ಉಳಿಸ್ಕೋಬೇಕಲ್ವಾ. ನೆಕ್ಸ್ಟ್ ನೆಕ್ಸ್ಟ್ ಎಲ್ಲಾ ಸಿಟಿಗಳಲ್ಲೂ ಈಗ ಆಲ್ರೆಡಿ ತುಂಬಾ ದೇಶಗಳಲ್ಲಿ ಪಟಾಕಿ ಎಲ್ಲ ಬ್ಯಾನ್ ಮಾಡಿದ್ದಾರೆ. ಸುಮ್ನೆ ಏನೋ ಒಂದು ಈಗ ಗೊತ್ತಿಲ್ದಲೇ ಇರೋ ತರ, ಸೌಂಡ್ ಇಲ್ದಲೇ ಇರೋ ತರ ಪಟಾಕಿಗಳನ್ನ ಹೊಡೆದು ಅವ್ರು ಸೆಲೆಬ್ರೇಟೆಡ್ ಮಾಡ್ಕೊಂತಿದ್ದಾರೆ. ನಾವು ಆದಷ್ಟು ಸ್ವಲ್ಪ ಕಡಿಮೆ ಪಟಾಕಿ ಹೊಡಿಯೋಣ, ಎಲ್ರೂ ಮನೇಲೂ ಈ ಒಂದು ಪಾಲಿಸಿನ ರೂಢಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಹೋಗ್ತೀನಿ. ಅದಾದ್ಮೇಲೆ ನೆಕ್ಸ್ಟ್ ಡೇ ಕೂಡ ನಮ್ಮ ಮನೇಲಿ ಪಟಾಕಿ ತಗೊಂಬರಕ್ ಹೋಗಿದ್ರು. ನನ್ ಕೈಲಿ ಬೈಸ್ಕೊಂಡ್ ಬೈಸ್ಕೊಂಡ್ ಪಟಾಕಿ ಹೊಡೆದಿದೆ ಆಗೋಯ್ತು. ಮಕ್ಳು ಪಟಾಕಿ ಎಲ್ಲ ಖಾಲಿ ಆಯ್ತಪ್ಪ, ನಾನು ಏನ್ ಮಾಡೋದು ಅಂತ ಹೇಳಿದ ತಕ್ಷಣ ನಮ್ಗಂತೂ ಹೊಡಿಯೋದಕ್ಕೆ ಅವಕಾಶ ಇರ್ತಿರ್ಲಿಲ್ಲ, ಮಕ್ಳಾರ ಹೊಡಿಲಿ ಅಂತ ಹೇಳಿ ಪಟಾಕಿ ಹೋಗ್ ತಗೊಂಡ್ ಬಂದು ಹೊಡಿತಾ ಇದ್ರು. ಇದು ನನ್ನ ಹಬ್ಬದ ದಿನದ ಒಂದು ಮೆನು ಆಗಿತ್ತು. ಏನೇನ್ ಮಾಡ್ತಿದ್ದೀನಿ ಅಂತ ಫಟಾಫಟ್ ಅಂತ ಹೇಳ್ತೀನಿ, ಫಟಾಫಟ್ ಅಂತ ನೋಡ್ಕೊಂಡ್ ಬಂದ್ಬಿಡೋಣ. ಪುಟ್ಟದಾಗಿರುವಂತಹ ಒಂದು ಬಾಣ್ಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆನ ಸಿಡಿಸಿ ಸ್ವಲ್ಪ ಒಗ್ಗರಣೆಗೆ ಕರಿಬೇವು, ಹಾಗೆ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಈರುಳ್ಳಿ, ಕಟ್ ಮಾಡಿರುವಂತಹ ಖಾರಕ್ಕೆ ಅನುಗುಣವಾಗಿ ಒಂದ್ 2-3 ಮೆಣಸಿನಕಾಯಿನ ಹಾಕಿ, ಸೊ ನೈಟೇ ನೆನೆಸಿ ಬೇಯಿಸಿ ಸ್ವಲ್ಪ ಉಪ್ಪಾಕಿ ಬೇಯಿಸಿಟ್ಕೊಂಡಿರುವಂತಹ ಕಾಬೂಲ್ ಕಡಲೆನ ಹಾಕಿ, ಅದಕ್ಕೆ ಸ್ವಲ್ಪ ತುರಿದಿರುವಂತಹ ಕಾಯಿ ತುರಿ, ತೊಳೆದು ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಶಿನ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಈ ಸಾಂಬಾರ್ ಪೌಡರ್ನ ಹಾಕಿ ಮೇಲೆ ಸ್ವಲ್ಪ ಲೆಮನ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಕಾಬೂಲ್ ಕಡಲೆ ರೆಡಿ ಆಯ್ತು. ಆ ಪಲ್ಯ ಮಾಡೋ ಅಷ್ಟರಲ್ಲಿ ಅನ್ನ ಕೂಡ ರೆಡಿ ಆಗಿತ್ತು. ಮತ್ತೊಂದು ಕಡೆ ಒಂದು ಪ್ಯಾನ್ಗೆ ಸಿಂಪಲ್ ಆಗಿ ಇನ್ನೊಂದು ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಪ್ಯಾನ್ಗೆ ಸ್ವಲ್ಪ ಆಯಿಲ್ನ ಹಾಕಿ, ಸ್ವಲ್ಪ ಸಾಸಿವೆ, ಹಾಗೆ ಜೀರಿಗೆ, ಒಂದ್ ಸ್ವಲ್ಪ ಕರಿಬೇವನ್ನ ಹಾಕಿ, ಜಾಸ್ತಿ ಕಡಲೆ ಬೇಳೆನ ಹಾಕಿ, ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋಂತಹ ಈರುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿನೂ ಹಾಕಿ ಚೆನ್ನಾಗಿ ಬಾಡ್ಸಾದ್ಮೇಲೆ ತೊಳೆದು ಕಟ್ ಮಾಡಿ ಹೆಚ್ಚಿಟ್ಕೊಂಡಿರುವಂತಹ ಪುಟ್ ಪುಟ್ಟದಾಗಿ ಹೆಚ್ಚಿಟ್ಕೊಂಡಿರುವಂತಹ ಈ ಒಂದು ಬೀನ್ಸ್ ಮತ್ತೆ ಕ್ಯಾರೆಟ್ ಎರಡನ್ನೂ ಕೂಡ ಹಾಕಿ ಅದಕ್ಕೆ ಚೆನ್ನಾಗಿ ಎಣ್ಣೆಲೆ ಒಂದ್ 2ರಿಂದ 3 ನಿಮಿಷದವರೆಗೂ ನಾನು ಅದನ್ನ ಬಾಡಿಸ್ಕೊಂತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದ್ 2ರಿಂದ 3 ನಿಮಿಷ ಅದನ್ನ ಎಣ್ಣೆಲಿ ಚೆನ್ನಾಗಿ ಮಾಗಿಸ್ಕೋಬೇಕಾಗತ್ತೆ. ಇದಕ್ಕೆ ಒಂದು 50 ml ಅಷ್ಟು, ಅಂದ್ರೆ ಒಂದು ಪುಟ್ಟ ಲೋಟದಲ್ಲಿ ಆಗುವಷ್ಟು ನೀರನ್ನ ಹಾಕಿ ಅದನ್ನ ಕ್ಲೋಸ್ ಮಾಡಿ ಒಂದ್ 2ರಿಂದ 3 ನಿಮಿಷ ಚೆನ್ನಾಗಿ ಬೇಯಿಸಿದ್ರೆ ನೀಟಾಗಿ ಈ ಒಂದು ಕ್ಯಾರೆಟ್ ಕುಕ್ ಮತ್ತೆ ಬೀನ್ಸ್ ಚೆನ್ನಾಗಿ ಕುಕ್ ಆಗ್ಬಿಟ್ಟಿರುತ್ತೆ. ನೋಡಿ, ತಳದಲ್ಲಿ ನಾನು ಹಾಕಿರುವಂತಹ ನೀರೇ ಇಲ್ಲ. ಸೊ ಹೀಗೆ ನೀರೆಲ್ಲ ಖಾಲಿ ಆಗಿದೆ, ಅದು ಚೆನ್ನಾಗಿ ಕುಕ್ ಆಗಿದೆ ಅನ್ನಿಸ್ಬೇಕಾದ್ರೆ ಮೇಲೆ ಸ್ವಲ್ಪ ತುರಿದಿರುವಂತಹ ಕಾಯಿ ತುರಿ, ಪುಟ್ಟದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಶಿಣನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿಟ್ರೆ ಮತ್ತೆ ಒಂದು ಪಲ್ಯ ರೆಡಿ ಆಗಿರುತ್ತೆ. ಸೊ ಇನ್ನೊಂದ್ ಕಡೆ ಒಂದ್ ಅರ್ಧ ಲೀಟರ್ ಹಾಲು ತಗೊಂಡಿದ್ದೀನಿ. ಇಲ್ಲಿ ಆಚಿ ಅವರ ರೆಡಿ ಮಿಕ್ಸ್ ಪಾಯಸ ಮಿಕ್ಸರ್ನ ತಗೊಂಡಿದ್ದೀನಿ ನಾನು. ಇದನ್ನ ಒಂದು ಅರ್ಧ ಲೀಟರ್ಗೆ ನಾನು ಒಂದು 3 10 10 ರುಪೀಸು 3 ನಾನು ಪ್ಯಾಕೆಟ್ನ ಹಾಕೊಂತಾ ಇದ್ದೀನಿ. ಸೊ ಫಟಾಫಟ್ ಅಂತ ಹಾಕ್ಬೇಕಾಗಿತ್ತು ನನಗೆ ಕೆಲಸ, ಅದಕ್ಕೋಸ್ಕರ ನಾನು ಈ ತರ ಮಾಡ್ತಾ ಇದ್ದೀನಿ. ಸೊ ರೆಡಿ ಮಿಕ್ಸರ್ ಇತ್ತಲ್ಲ ಅಂತ ಹೇಳಿ ಅದಕ್ಕೆ ಒಂದು 10 ರುಪೀಸ್ದು ಆಚಿ ಅವ್ರದ್ದೇ ನಾನು ಬಾದಾಮ್ ಪೌಡರ್ನ ಕೂಡ ಹಾಕೊಂಡು ಇದನ್ನ ಚೆನ್ನಾಗಿ ಒಂದ್ 2ರಿಂದ 3 ನಿಮಿಷ ಬೇಯಿಸಿದ್ರೆ ನೀಟಾಗಿ ನನಗೆ ಪಾಯಸ ಕೂಡ ರೆಡಿ ಆಗೋಗ್ಬಿಟ್ಟಿರುತ್ತೆ. ಸೊ ಎರಡ್ ತರದ ಪಲ್ಯ ಹಾಗೆ ಪಾಯಸ ಕೂಡ ರೆಡಿ ಆಯ್ತು. ಈಗ ಪುಳಿಯೋಗರೆಗೆ ಅಂತ ಹೇಳ್ಬಿಟ್ಟು ಒಂದ್ 2 ಟೇಬಲ್ ಸ್ಪೂನ್ ಅಷ್ಟು ಕೊತ್ತಂಬರಿ ಕಾಳನ್ನ ತಗೊಂಡಿದ್ದೀನಿ. ಒಂದ್ ಮುಕ್ಕಾಲ್ ಸ್ಪೂನ್ ಅಷ್ಟು ನಾನು ಜೀರಿಗೆ, ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಕಡಲೆಬೇಳೆ, ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಉದ್ದಿನ ಬೇಳೆ, ಹಾಗೆ ಒಂದೇ ಒಂದು ಕಾಲ್ ಟೇಬಲ್ ಸ್ಪೂನ್ ಅಷ್ಟು ಮೆಂತ್ಯ, ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಕಾಳು ಮೆಣಸು. ಖಾರಕ್ಕನುಗುಣವಾಗಿ ನಾನು ಮೆಣಸಿನಕಾಯಿನ ಅದರಲ್ಲಿ ಬ್ಯಾಡಗಿ ಮತ್ತೆ ಗುಂಟ್ನೂರು ಮೆಣಸಿನಕಾಯಿ ಎರಡನ್ನೂ ಹಾಕೊಂಡು ಸ್ವಲ್ಪ ಹೊತ್ತು ಡ್ರೈ ರೋಸ್ಟ್ ಆದ್ಮೇಲೆನೆ ಇದಕ್ಕೆ ನಾನು ಮತ್ತೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ನಾನು ಸಾಸಿವೆನ ಸೇರಿಸ್ಕೊಂತಾ ಇದ್ದೀನಿ. ಮುಂಚೆನೆ ಹಾಕೊಂಡ್ರೆ ಸಾಸಿವೆ ಪಟಪಟ ಅಂತ ಸಿಡಿದ್ಬಿಟ್ಟು ಅದ್ರೊಳಗಡೆ ಇರೋದೇ ಇಲ್ಲ ಬಾಣ್ಲಿನಲ್ಲಿ. ಹಾಗಾಗಿ ಸಾಸಿವೆ ಈ ಎಲ್ಲ ಕಾಳುಗಳನ್ನ ಹುರಿದಾದ್ಮೇಲೆ ಲಾಸ್ಟಲ್ಲಿ ನಾನು ಸಾಸಿವೆನ ಹಾಕೊಂಡು ಚೆನ್ನಾಗಿ ಅದು ರೋಸ್ಟ್ ಆಗ್ತಿದೆ ಅಂತ ಹೇಳ್ಬೇಕಾದ್ರೆ ಇವಾಗ ನಾನು ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಬಿಳಿ ಎಳ್ಳನ್ನ ಸೇರಿಸ್ಕೊಂತ ಇದ್ದೀನಿ. ಕಪ್ಪೆಳ್ಳಾದ್ರೂ ಆಗುತ್ತೆ ಅಥವಾ ಬಿಳಿ ಎಳ್ಳಾದ್ರೂ ಆಗುತ್ತೆ. ನನ್ನ ಹತ್ರ ಕಪ್ಪೆಳ್ಳು ಇರ್ಲಿಲ್ಲ ಅಂತ ಹೇಳ್ಬಿಟ್ಟು ಬಿಳಿ ಎಳ್ಳನ್ನ ಸೇರಿಸ್ಕೊಂಡು ತುರಿದಿರುವಂತಹ ಒಣಕೊಬ್ಬರಿನ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಒಂದು 2 ಚಿಟಿಕೆಯಷ್ಟು ನಾನು ಹಿಂಗನ್ನು ಕೂಡ ಸೇರಿಸ್ಕೊಂಡಿದ್ದೀನಿ, ಅದು ಮಿಸ್ ಆಗ್ಬಿಟ್ಟಿದೆ. ಇವೆಲ್ಲವನ್ನು ಹುರಿದು ಸೈಡಲ್ಲಿ ಎತ್ತಿಟ್ಕೊಂಡು ಅದು ತಣ್ಣಗೆ ಆಗೋ ಅಷ್ಟರಲ್ಲಿ ನಾನಿಲ್ಲಿ ಕೋಸಂಬರಿ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಕೋಸಂಬರಿಗೆ ತುಂಬಾ ಸಿಂಪಲ್ ಆಗಿ ನಾನು ಕ್ಯಾರೆಟ್ ಮತ್ತೆ ನೆನೆಸಿರುವಂತಹ ಕಡಲೆಬೇಳೆ ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಹೆಚ್ಚಿರುವಂತಹ ಸೌತೆಕಾಯಿ, ಸ್ವಲ್ಪ ಅದಕ್ಕೆ ಪೆಪ್ಪರ್ ಪೌಡರ್ನ ಹಾಕಿ ಮೇಲೆ ಸ್ವಲ್ಪ ಲೆಮನ್ನ ಹಾಕಿ ಮಿಕ್ಸ್ ಮಾಡಿದ್ರೆ ಕೋಸಂಬರಿ ಕೂಡ ರೆಡಿ ಆಯಿತು. ಅಷ್ಟರಲ್ಲಿ ಈ ಒಂದು ನಾನು ಹುರಿದಿಟ್ಟಿರುವಂತಹ ಪುಳಿಯೋಗರೆ ಪೌಡರ್ಗೆ ಅಂತ ಹೇಳಿ ಏನ್ ರೆಡಿ ಮಾಡಿಟ್ಟಿದ್ದೆ ಅದು ಕೂಡ ತಣ್ಣಗಾಗಿತ್ತು. ಅದನ್ನ ಗ್ರೈಂಡರ್ಗೆ ಹಾಕಿ ಸ್ವಲ್ಪ ಸಣ್ಣದಾಗಿ ಪೌಡರ್ನ ಮಾಡ್ಕೊಂಡು ಸೊ ಪುಳಿಯೋಗರೆ ಗೊಜ್ಜನ್ನ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಕಡಲೆಕಾಯಿ ಬೀಜನ ಕರೆದು ಎತ್ತಿಟ್ಕೊಂಡು ಅದಕ್ಕೆ ಒಗ್ಗರಣೆಗೆ ಬೇಕಂತ ಅದೇ ಪ್ಯಾನಲ್ಲಿ ನಾನು ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಗೆ ಹೆಸರು ಬೇಳೆ, ಇದಕ್ಕೆ ಉದ್ದಿನ ಬೇಳೆಗಿಂತ ಹೆಸರು ಬೇಳೆ ಹಾಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಹೆಸರು ಬೇಳೆ, ಸ್ವಲ್ಪ ಕರಿಬೇವು, ಒಂದೆರಡು ಮೂರು ಮೆಣಸಿನ್ಕಾಯಿ, ನೀವು ಬೇಕಂದ್ರೆ ಇದಕ್ಕೆ ಗೋಡಂಬಿ ಕೂಡ ಹಾಕೋಬಹುದು, ನಾನು ಹಾಕೊಂಡಿಲ್ಲ. ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡು ಚೆನ್ನಾಗಿ ಇದೆಲ್ಲ ರೋಸ್ಟ್ ಆದ್ಮೇಲೆ ಸೊ ನಾನು ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣಿನ ರಸನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈ ಹುಣಸೆ ಹಣ್ಣಿನ ರಸ ಬಿಟ್ಟಾದ್ಮೇಲೆ ಸೊ ಒಗ್ಗರಣೆಯಲ್ಲಿ ನಾನು ಸ್ವಲ್ಪ ಹಿಂಗನ್ನ ಕೂಡ ಯೂಸ್ ಮಾಡಿದ್ದೀನಿ. ಸೊ ಈ ಒಂದು ಹುಳಿಗೆ ನಾನು ಉಪ್ಪು, ಖಾರ ಹಾಗೆ ಸ್ವಲ್ಪ ರುಚಿ ಬ್ಯಾಲೆನ್ಸ್ ಆಗೋ ತರ ನಾನು ಬೆಲ್ಲ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈ ಒಂದು ಹುಣಸೆ ಹಣ್ಣಿನ ರಸ ಚೆನ್ನಾಗಿ ಕುದ್ದು ಅದು ಸ್ವಲ್ಪ ಗಟ್ಟಿ ಆಗ್ತಾ ಇದೆ ಅನ್ನೋವಾಗ ನಾನು ಅದಕ್ಕೆ ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿರೋಂತಹ ಪುಳಿಯೋಗರೆ ಪೌಡರ್ ಹಾಗೆ ಎಳ್ಳು, ಸ್ವಲ್ಪ ಅದಕ್ಕೆ ಚಿಕ್ಕದಾಗಿ ತುರಿದಿಟ್ಟಿರುವಂತಹ ಕೊಬ್ಬರಿನ ಕೂಡ ಹಾಕೊಂಡಿದ್ದೀನಿ. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನ ಕೂಡ ಕಲಿಸ್ಬೇಕಾದ್ರೆ ಅಥವಾ ಹೀಗೆ ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲಿ ನಾನು ಈ ಒಂದು ಗೊಜ್ಜನ್ನ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬೇಕಾದ್ರೆ ಹಾಕೊಂತೀನಿ. ಸೊ ಜಾಸ್ತಿ ಕ್ವಾಂಟಿಟಿ ಮಾಡಿದ್ದಾಗ ನಾನು ಕಲಿಸ್ಬೇಕಾದ್ರೇನೆ ಪುಳಿಯೋಗರೆಗೆ ಅಂತ ಹೇಳ್ಬಿಟ್ಟು ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ರೆ ನಮಗೆ ಈ ಒಂದು ಪುಳಿಯೋಗರೆ ಕೂಡ ರೆಡಿ ಆಗ್ಬಿಡುತ್ತೆ. ನಮ್ದು ಇಷ್ಟು ಒಂದು ಊಟದ ಮೆನು ರೆಡಿ ಆಯ್ತು. ಫಟಾಫಟ್ ಅಂತ ಒಂದು 45 ಮಿನಿಟ್ಸ್ ಅಲ್ಲಿ ನಮ್ಮ ಇಷ್ಟು ಒಂದು ಊಟದ ರೆಸಿಪಿ ರೆಡಿ ಆಯ್ತು. ಸೊ ಅನ್ನ ಸಾಂಬಾರ್ ಕೂಡ, ಸಾಂಬಾರ್ ಮಾಮೂಲಿ ತೊಗರಿಬೇಳೆ ಮತ್ತೆ ಟೊಮೊಟೊ ಹಾಕ್ಬಿಟ್ಟು ಹುಳಿ ಸಾಂಬಾರ ರೆಡಿ ಮಾಡಿದ್ದೆ. ಸೊ ಇದೆಲ್ಲ ಊಟ ಎಷ್ಟೇ ವೆರೈಟೀಸ್ ಇದ್ರೂ ಕೂಡ ಹಪ್ಪಳ ಮತ್ತೆ ಉಪ್ಪಿನಕಾಯಿ ಇಲ್ಲ ಅಂತಂದ್ರೆ ಊಟ ಫುಲ್ಫಿಲ್ ಆಗಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ಹಪ್ಪಳ ಮತ್ತೆ ಉಪ್ಪಿನಕಾಯಿ ಕೂಡ ಎಲ್ಲ ರೆಡಿ ಮಾಡಿ ಊಟ ಕೂಡ ಎಲ್ಲ ಮುಗಿಸಿದ್ದಾಯ್ತು. ನನ್ನ ಮಗಳು ಮನೆ ಒಳಗಡೆ ಎಲ್ಲ ಒಂದಷ್ಟು ಕ್ಯಾಂಡಲ್ಗಳನ್ನೆಲ್ಲ ಹಚ್ಚಿ ಅವಳನ್ನು ಕೂಡ ಹೀಗೆ ಚೆನ್ನಾಗಿ ರೆಡಿ ಮಾಡಿ ಒಂದಷ್ಟು ಪಟಾಕಿ ಹಚ್ಚಿ ದೀಪ ಎಲ್ಲ ಹಚ್ಚಿದ್ದ ಆಯ್ತು. ಅಮ್ಮ ಒಂದೆರಡು ರೀಲ್ಸ್ ಮಾಡೋಣ ಅಂತ ಹೇಳಿ ತುಂಬಾ ಇಂಟ್ರೆಸ್ಟ್ ಇಂದ ಮಾಡ್ಬಿಡ್ತಾಳೆ ರೀಲ್ಸ್. ಆದ್ರೆ ಬರೀ ಅಂತ ಹೇಳಿದ್ರೆ ನನ್ ಸ್ವಲ್ಪ ಕಷ್ಟ ಕೊಟ್ಟು ಕೂರಿಸ್ಬೇಕು ಅವಳನ್ನ. ಇಷ್ಟು ಎಲ್ಲ ಒಂದಷ್ಟು ಕ್ಲಿಪ್ಪಿಂಗ್ಸ್ ತಗೊಂಡು ನಮ್ಮ ಹಬ್ಬನ ಮುಗಿಸಿದ್ವಿ. ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವಿಡಿಯೋ ನನಗೆ ಮತ್ತೆ ಸಿಗ್ತೀನಿ. Take care, bye.